ಶಕ್ತಿ ಅಸ್ತ್ರ ನ್ಯೂಸ್ಗೆ ಸ್ವಾಗತ ನಾನು ಭುವನೇಶ್ವರಿ ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿನ ಸಂಸಾ ಬೈಲು ರಂಗಮಂದಿರದಲ್ಲಿ ಪತ್ರಕರ್ತರ ವೇದಿಕೆ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನು ವಿಶೇಷವಾಗಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು ಉದ್ಘಾಟನೆಯನ್ನು ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಅಧ್ಯಕ್ಷರಾದ ಶ್ರೀ ಆರ್ ಶ್ರೀಧರ್ ನೆರವೇರಿಸಿದರು ನಾಡಿನ ಸುದ್ದಿ ಪತ್ರಿಕೆಗಳ ಲಾಂಗ್ ಎಸ್ಟ್ ಲಾಮಿನೇಷನ್ ಅನ್ನು ಸಮಾಜ ಸೇವಕರಾದ ಡಾಕ್ಟರ್ ಸಂಗಣ ಬಸಪ್ಪ ಬಿರಾದರ್ ಅವರು ಅನಾವರಣಗೊಳಿಸಿದರು ಹಲವಾರು ಕೇವಲ ಪತ್ರಕರ್ತರ ಅಲ್ಲದೆ ಕನ್ನಡದ ಹಲವು ಸಾಹಿತಿಗಳು ಕೂಡ ಸಾಧನೆಯನ್ನು ಮಾಡಿದ್ದಾರೆ ಸಾವಿರಾರು ಪತ್ರಿಕೆಗಳು ಸಾವಿರಾರು ಕನ್ನಡ ಕವಿಗಳು ಸಾವಿರಾರು ಕನ್ನಡ ಲೇಖಕರು ಕನ್ನಡ ಭಾಷೆಯನ್ನು ಮೇಲು ಶಿಖರಕ್ಕೆ ಕೊಂಡೊಯ್ದಿದ್ದಾರೆ ಅವರುಗಳನ್ನು ಇಂದು ನಾವು ನೆನೆಯುತ್ತಾ ಕನ್ನಡ ರಾಜ್ಯೋತ್ಸವ ಇದೇ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆ ಗೊಂಡಬಾಳ ಹಾಗೂ ಯಲಬುರ್ಗ ನಗರದ ಶ್ರೀಮತಿ ಶಾಂತಮ್ಮ ಏಕಾಂಬರಪ್ಪ ಹಳ್ಳಿಕೆರೆ ಸೇವಾ ಸಂಸ್ಥೆ ಶ್ರೀ ಗುರು ಗಾನಲಹರಿ ಸಂಗೀತ ಪಾಠಶಾಲೆ ಯಲಬುರ್ಗ ಸಂಸ್ಥಾಪಕರು ಆಗಿರುವ ಶ್ರೀ ಶೈಲಪ್ಪ ಗೊಂಡಬಾಳರವರ ಸಂಗೀತ ಹಾಗೂ ಸಮಾಜ ಸೇವೆಯಲ್ಲಿನ ಗಣನೀಯ ಸೇವೆಯನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಸಂಗೀತ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥವರು ಅವರ ಸಂಗೀತ ಕ್ಷೇತ್ರದ ಸೇವೆಗಾಗಿ ಇಂದು ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಅವರನ್ನು ಗೌರವಿಸಲಾಗ್ತಾ ಆತ್ಮೀಯ ಬಂಧುಗಳೇ ಇವತ್ತಿನ ದಿನ ಪತ್ರಕರ್ತ ವೇದಿಕೆ ಬೆಂಗಳೂರು ಮತ್ತು ಕರ್ನಾಟಕ ಜಾಗೃತಿ ವೇದಿಕೆ ವತಿಯಿಂದ ಶ್ರೀ ಮಹೇಶ್ ಬಾಬು ಸೂಮಿಯವರ ಹಿನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಆತ್ಮೀಯ ಬಂಧುಗಳೇ ಪತ್ರಕರ್ತ ವೇದಿಕೆ ಅಂದರೆ ಸುಮಾರು ಪತ್ರಿಕೆಯನ್ನು ಮುದ್ರಣ ಮುಖಾಂತರ ತಾವು ನೋಡುತ್ತೀರಿ ಅದ ನಂತರ ನಾವು ಮುಂದಿನ ಆ ಡಿಜಿಟಲ್ ಮುಖಾಂತರ ಇವರು ನೋಡ್ತಾ ಇದ್ದೀರಿ ಇಲ್ಲಿ ಸಾಕಷ್ಟು ಜನ ಪತ್ರಕರ್ತರು ಸೇವೆ ಸಲ್ಲಿಸ್ತಾ ಇದ್ದಾರೆ ಸೇವೆ ಸಲ್ಲಿಸಿದ ಕರ್ನಾಟಕ ಜಲ ನೆಲ ಭಾಷೆ ಎಲ್ಲರ ಉಳಿವಿಗಾಗಿ ಸುಮಾರು ರಾಜ್ಯಗಳಲ್ಲಿ ಈ ಥರ ವೇದಿಕೆಗಳನ್ನು ಸೃಷ್ಟಿ ಮಾಡುತ್ತಿರುವ ಶ್ರೀ ಮಹೇಶ್ ಬಾಬು ಸೂರ್ಯ ಅವರಿಗೆ ತಮ್ಮ ಯಾವತ್ತೂ ಬೆಂಬಲ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು ಇದೇ ಸಂದರ್ಭದಲ್ಲಿ ನಾಡಿನ ಸಾಧಕರಾದ ಡಾಕ್ಟರ್ ಸಂಗನಬಸಪ್ಪ ಬಿರಾದರ್ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು そう。